ಇವತ್ತು ಬೆಳ್ತಂಗಡಿ ತಾಲೂಕಿನ ಸಮಸ್ತ ಬ್ರಾಹ್ಮಣ ಸಮಾಜದ ಪ್ರತಿನಿಧಿಗಳು ದೊಡ್ಡ ಸಂಖ್ಯೆಯಲ್ಲಿ ಬೆಳ್ತಂಗಡಿ ತಾಲೂಕು ಕಚೇರಿ ಎದುರು ನಾವೆಲ್ಲ ಸೇರಿದ್ದೇವೆ. ರಾಜ್ಯದ ಹಲವೆಡೆ ಈ ಹಿಂದೆ ಆಗಿದ್ದಂತಹ ಒಂದು ಘಟನೆಯನ್ನ ಖಂಡಿಸಲಿಕ್ಕೆ ಬೇಕಾಗಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಸಂವಿಧಾನ, ದೇಶದ ಪರಮೋಚ್ಚ ಸಂವಿಧಾನ ಇವತ್ತು ನಮಗೆ ನಮ್ಮ ಧಾರ್ಮಿಕ ಆಚರಣೆಗಳು, ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ನಡೆಸುವಂತಹ ಒಂದು ಸ್ವಾತಂತ್ರ್ಯವನ್ನ ನಮಗೆ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶದ ಅಲ್ಪಾತಿ ಅಲ್ಪ ಜನಸಂಖ್ಯೆಯಿಂದ ಕೂಡಿದಂತಹ ಬ್ರಾಹ್ಮಣ ಸಮಾಜಕ್ಕೆ ಆ ಧಾರ್ಮಿಕ ಆಚರಣೆ, ಧಾರ್ಮಿಕ ನಂಬಿಕೆಯನ್ನ ಘಾಸಿಗೊಳಿಸುವಂತಹ ಒಂದು ಕೆಲಸ ಇವತ್ತು ರಾಜ್ಯದ ಎಲ್ಲೆಡೆ ಆಗ್ತಾ ಇರುವಂತದ್ದು ಖಂಡನೀಯ. CET ಪರೀಕ್ಷೆಯ ಒಂದು ಏನು ಬರೆಯಲು ಬೇಕಾಗುವಂತಹ ಏನು ಸಂದರ್ಭದಲ್ಲಿ ರಾಜ್ಯದ ಹಲವೆಡೆ ನಮ್ಮ ಯಜ್ಞೋಪವೀತ ಅಂದ್ರೆ ನಮ್ಮ ಬ್ರಾಹ್ಮಣ್ಯದ ಸಂಕೇತವಾದ ಜನಿವಾರವನ್ನ ತೆಗೆಸಿ ಬರೆಸಿದಂತಹ ಏನು ಕ್ರಮ ಇದೆ, ಅದನ್ನು ನಾವು ಬಹಳ ಉಗ್ರ ರೂಪದಲ್ಲಿ ಖಂಡಿಸ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬ್ರಾಹ್ಮಣ ಸಮುದಾಯ, ಬ್ರಾಹ್ಮಣ ಸಮಾಜ ಇಡೀ ದೇಶವನ್ನ ಮುನ್ನಡೆಸ್ತಾ ಇರುವಂತ ಸಮಾಜ, ಬಹಳ ಸಾತ್ವಿಕವಾದ ಚಿಂತನೆಯನ್ನ ನಡೆಸ್ತಾ ಇರುವಂತ ಸಮಾಜ. ಇವತ್ತು ಅಂತಹ ಸಮಾಜಕ್ಕೆ ಒಂದು ರೀತಿಯ ಧಾರ್ಮಿಕ ಆಚರಣೆಯನ್ನ ಮಾಡ್ಲಿಕ್ಕೆ ಬೇಕಾದಂತಹ ಸ್ವಾತಂತ್ರ್ಯವನ್ನ ಕಸಿದುಕೊಂಡು ಇದನ್ನ ಮಾಡ್ತಾ ಇರುವಂತದ್ದು ನಾವೆಲ್ಲ ಖಂಡಿಸ್ತಾ ಇದ್ದೇವೆ. ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹಿಸ್ತಾ ಇರುವುದು ಏನಂತ ಹೇಳಿದ್ರೆ, ಇಂತಹ ಕೆಲಸಗಳು ಇನ್ನು ಮುಂದೆ ಆಗಬಾರದು ಹಾಗೂ ಈ ಕೆಲಸವನ್ನ ಈಗಾಗಲೇ ಮಾಡಿದಂತಹ ಎಲ್ಲರಿಗೂ ಅವರ ಮೇಲೆ ಉಗ್ರ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಬ್ರಾಹ್ಮಣ ಸಮಾಜದ ಪ್ರತಿನಿಧಿಗಳ ಪರವಾಗಿ ನಾವು ಇವತ್ತು ಮಾನ್ಯ ತಹಶೀಲ್ದಾರರ ಮೂಲಕ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಈ ಮೂಲಕ ಒಂದು ರೀತಿಯಲ್ಲಿ ಈ ಬ್ರಾಹ್ಮಣ ಸಮಾಜದ ಮೇಲೆ ಆಗ್ತಾ ಇರುವಂತಹ ನಿರಂತರವಾದ ದೌರ್ಜನ್ಯಗಳು ನಿಲ್ಲಬೇಕು, ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಯಾವತ್ತೂ ನೆಲೆಸಬೇಕು ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಎಲ್ಲ ಸೇರಿಕೊಂಡು ತಹಶೀಲ್ದಾರರಿಗೆ ಮನವಿಯನ್ನ ಮಾಡ್ತಾ ಇದ್ದೇವೆ.
ತಾಲೂಕಿನಲ್ಲಿ ಕೂಡ ಒಂದಷ್ಟು ಮಕ್ಕಳ ಅದು ನೂಲುಗಳೆಲ್ಲ ತೆಗೆದಿದ್ದಾರೆ.
ಹೌದು, ಖಂಡಿತವಾಗಿಯೂ ಅದು ಕೂಡ ನಾವು ಅದನ್ನ ಖಂಡನೆ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಸಮಾಜಗಳು ಬೇರೆ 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 ರೀತಿಯಂತಹ ಒಂದು ಏನು ಅದಕ್ಕೆ ಚಿಹ್ನೆಯನ್ನ ನಾವು ಬ್ರಾಹ್ಮಣರು ಜನಿವಾರ ಧರಿಸಿದ್ರೆ ಕೆಲವರು ಅದಕ್ಕೆ ಕೈಗೆ ನೂಲನ್ನ ಧರಿಸ್ತಾರೆ. ಅಂತಹ ಕ್ರಮಗಳನ್ನ ಕೂಡ ಆಗಿದೆ ಅನ್ನುವಂತಹ ಒಂದು ನ್ಯೂಸ್ಗಳು ಬರ್ತಾ ಇದೆ. ಅದನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ.